ಅಲ್ಲಿ ನೋಡಿ ಅಪ್ಪ ಹೋಗ್ತಾ ಇದ್ದಾರೆ. ಅವರು 9 ಗಂಟೆಗೇನೆ ಬಂದರು, ನಾವು ಈಗ ಬರ್ತಾ ಇದ್ದೀವಿ ಅಷ್ಟೇ.
ಅಮ್ಮ, ಅಲ್ಲೇನೋ ಗೊತ್ತೈತೆ.
ಹಾಂ, ಏನಕ್ಕೆ ಗೊತ್ತಿಲ್ಲ ನನಗೆ. ಆ್ಯಂಡ್ ಬಿಸಿಲು ನೋಡಿ ಹೆಂಗೆ ಹೊಡಿತಾ ಇದೆ ಅಂಥೇಳಿ, ಫುಲ್ಲು ಸಿಕ್ಕಾಪಟ್ಟೆ ಬಿಸಿಲಿದೆ. ಬೆಳಗ್ಗೆ 8 ಗಂಟೆಗೆ ಆಗ್ಲೇ ಬಿಸಿಲು ಸ್ಟಾರ್ಟ್ ಆಗುತ್ತೆ. ನಮ್ಮದೊಂದು ಆಳಿಂದ ಕೆಲಸ ಸ್ಟಾರ್ಟ್ ಆಯಿತು, ಟ್ಯಾಕ್ಟ್ರಿ ಬಾಡಿಗೆ. ಸರ್ ಬಾಡಿಗೆ ಹೊಡಿತಿದ್ದೀರಾ? ಸರ್ ಬಾಡಿಗೆ ಹೊಡಿತಿದ್ದೀರಾ? ಎಷ್ಟು ಸರ್ ಬಾಡಿಗೆ? ಎಷ್ಟು sir? Hi friends, welcome back to my channel. ನಾನು ನಿಮ್ಮ Ashwini shreenath. ನಾವಿವತ್ತು ತೋಟಕ್ಕೆ ಬಂದಿದ್ದೀವಿ. ತೋಟಕ್ಕೆ ಬಂದಿರೋದು ಯಾಕೆ ಅಂತಂದರೆ, ಬಿಸಿಲು ಸ್ಟಾರ್ಟ್ ಆಯ್ತಲ್ಲ ಇನ್ಮೇಲೆ. ಸೊ ಅಡಿಕೆ ಗಿಡಕ್ಕೆಲ್ಲ ತುಂಬ ಬಿಸಿಲು ಹೊಡಿತಾ ಇದೆ. ರೆಗ್ಯುಲರಿ ನಾವು ವರ್ಷ ವರ್ಷ ಸುಣ್ಣ ಹೊಡಿತೀವಿ, ಅದೇ ಥರ ಸುಣ್ಣ ಹೊಡಿಯೋಣ ಅಂತ ಹೇಳಿ ಬಂದಿದ್ದೀವಿ. ಯಾವಾಗಲೂ ನಾವು ಸುಣ್ಣವನ್ನು ಇದು ಬಣ್ಣ ಹೊಡಿತಾರಲ್ಲ, ಆ ಬ್ರಷಲ್ಲಿ ಹೊಡಿತಾ ಇದ್ವಿ. ಸೊ ಈ ಸರಿ ಒಂದು ಇನ್ಸ್ಟಾಗ್ರಾಮ್ ವಿಡಿಯೋನ ನೋಡಿಬಿಟ್ಟು ಅವರೊಂದು ಟೆಕ್ನಿಕ್ನ ಯೂಸ್ ಮಾಡಿದ್ದಾರೆ. ಸೊ ಆ ಒಂದು ಟೆಕ್ನಿಕ್ನ ಯೂಸ್ ಮಾಡಿಕೊಂಡು ನಾವಿವತ್ತು ಸುಣ್ಣ ಹೊಡಿಯೋಣ, ಬೇಗ ಆಗ್ಬೋದೇನೋ ಅಂತ ಅಂದ್ಕೊಂಡು ಬಂದಿದ್ದೀವಿ. ಸೊ ನೋಡಬೇಕು ಹೇಗೆ ಅಂತ ಹೇಳಿ. ಇವಾಗ ನಾವು ಅದನ್ನು ಟ್ರೈ ಮಾಡ್ತೀವಿ. ಸೊ ನಮಗೇನಾದ್ರು ಬೆಟರ್ ಐಡಿಯಾ ಅಂತ ಅನ್ಸಿದ್ರೆ ನಾವು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀವಿ. ಸೊ ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂತ ಹೇಳಿಬಿಟ್ಟು. ಸಂಡೇ ಆಗಿದ್ರಿಂದ ಮಗನೂ ಕೂಡ ನಮ್ಮ ಜೊತೆಗೆ ಬಂದಿದ್ದಾನೆ. ಸೊ ಅವನು ತೋಟದಲ್ಲೇ ಆಟ ಆಡ್ತಿದ್ದಾನೆ. ತೋರ್ಸು ಮಗ, ನಿಂದು ಟ್ಯಾಕ್ಟ್ರಿ ತೋರ್ಸು. ಏನು ಟ್ಯಾಕ್ಟ್ರಿಲಿ ಬಾಡಿಗೆ ಮಾಡ್ತೀಯಾ? ಸೊ ಗಂಡು ಮಕ್ಕಳೇ ಹಾಗೆ ಎಲ್ಲ, ಅವಾಗೆಲ್ಲ ಆಟದ ಸಾಮಾನಲ್ಲಿ ವೆಹಿಕಲ್ಗಳಂದರೆ ಭಾರಿ ಇಷ್ಟ. ಅದರಲ್ಲೂ ನನ್ನ ಮಗಂಗೆ ಎಕ್ಸ್ಪೆಷಲಿ ಟ್ಯಾಕ್ಟ್ರಿ ಅಂದರೆ ಇಷ್ಟ, ಯಾಕೆಂದರೆ ಅವ್ರ ಅಪ್ಪನ ಹತ್ರನೂ ಇದೆಯಲ್ಲ, ಅದಕ್ಕೋಸ್ಕರ. ಸೊ ಎಲ್ಲ ರೆಡಿಯಾಗಿ ಬಂದಿದ್ದೀವಿ, ನೋಡಬೇಕು. ನಮ್ಮದು ಇವತ್ತಿನ ಕೆಲಸದ ಮ್ಯಾನೇಜರ್ ಬರ್ತಾ ಇದ್ದಾರೆ, ಟೋಪಿ ಮೇಲೆ ಟೋಪಿ. ಮುಂಚೆ ನಾವು ಇದೇ ಬ್ರಷಲ್ಲಿ ಹೊಡಿತಾ ಇದ್ದಿದ್ದು, ಬ್ರಷು ಅಥವಾ ರೋಲ್ ಯೂಸ್ ಮಾಡ್ತಾ ಇದ್ವಿ. ಇವಾಗ ಒಂದು ಹೊಸ ಟೆಕ್ನಿಕ್ ನೋಡೋಣ. ಇದು ಸ್ವಲ್ಪ ಮರಗಳು ಹೈಟ್ ಹೈಟ್ ಇರೋದ್ರಿಂದ ಅಷ್ಟು ಬಿಸಿಲು ಈ ತೋಟಕ್ಕೆ ಬರಲ್ಲ. ದೊಡ್ಡ ತೋಟ ಅಂತ ಕರಿತೀವಿ ನಾವು ಇದನ್ನ. ಸೊ ಇದು ಮರ ಎಲ್ಲ ಹೈಟ್ ಹೈಟ್ ಇರೋದ್ರಿಂದ ಅಷ್ಟೊಂದು ಬಿಸಿಲಿರಲ್ಲ, ಸ್ವಲ್ಪ ತಣ್ಣಗಿದೆ ವೆದರು. ಸೊ ಆ ಕಡೆ ಮರಗಳು ಚಿಕ್ಕ ಚಿಕ್ಕದಾಗಿದೆಯಲ್ಲ, ಸೊ ಅಲ್ಲಿ ತುಂಬ ಬಿಸಿಲು ಬರುತ್ತೆ. ಹಂಗಾಗಿ ಸುಣ್ಣ ಹೊಡಿಯಕ್ಕೆ ಬಂದಿದ್ದೀವಿ. ಯಾವ ಥರ ಸುಣ್ಣ ಹೊಡಿತೀವಿ ಅಂತಂದರೆ, ಸುಣ್ಣನ ಕುಟ್ಟಿ ಪುಡಿ ಮಾಡಿ ನೆನೆಸ್ಕೊಳ್ತೀವಿ. 10 kg ಸುಣ್ಣಕ್ಕೆ 20 ಲೀಟ್ರ್ ನೀರನ್ನು ಹಾಕ್ಬಿಟ್ಟು ನೆನೆಸ್ತಾರೆ. ಅದಕ್ಕೆ ಆಮೇಲೆ ಮೈದಾ ಹಿಟ್ಟು ಸೇರಿಸ್ತಾರೆ. ಅದು ಕರೆಕ್ಟಾಗಿ ನಮ್ಮ ಅಪ್ಪಂಗೆ ಗೊತ್ತಿರತ್ತೆ. ಸೊ ಅವ್ರನ್ನ ಕೇಳಿದ್ರೆ ಕರೆಕ್ಟಾಗಿ ಹೇಳ್ತಾರೆ ಹೇಗೆ ಹೇಗೆ ಮಿಕ್ಸ್ ಮಾಡಬೇಕು ಅಂತ ಹೇಳಿ. ಕೌಲ್ ಥರ ಇರುವಂತಹ ಒಂದು ಕೋಲನ್ನ ಕಟ್ಕೋಬೇಕು, ಅದನ್ನೇ ಹುಡುಕ್ತಾ ಇದ್ದಾರೆ ಶ್ರೀ. ಕೈ ಹುಷಾರು ಬಿದ್ರಿಂದ.
ಹಾ, ಅಲ್ಲೆಲ್ಲ ಮುಳ್ಳಿರತ್ತೆ, ಈ ಕಡೆ ಬಾ. ಹಾ, ತೋರಿಸಿ. ಕೌಲ್ ಥರ ಕೋಲ್ ಅಂತಂದರೆ ಈ ಥರದ್ದು. ಸೊ ಇದನ್ನ ಎರಡನ್ನೂ ಲೆವೆಲ್ಲಿಗೆ ಕಟ್ ಮಾಡ್ಕೋಬೇಕು. ಆಮೇಲೆ ಒಂದು ಕಾಟನ್ ಬಟ್ಟೆ ತಗೊಂಡು ಅದಕ್ಕೆ ಕಟ್ಟಬೇಕು. ಈ ಥರ ಕೌಲಿರೋ ಅಂಥ ಒಂದು ಎರಡು ಕೋಲನ್ನು ಕಟ್ಕೊಂಡಿದ್ದೀವಿ, ನಂಗೊಂದು ಶ್ರೀಗೊಂದು. ನೋಡೋಣ ಸಕ್ಸಸ್ ಆಗತ್ತಾ ಅಂತ. ನೀನೇನು ಹೊಡಿತೀಯಾ? ನೀನಾ ಬ್ರಷಲ್ಲಿ ಹೊಡಿ, ನೀನಾ ಬ್ರಷಲ್ಲಿ ಹೊಡಿ. ನೀನು ಕೆಲಸ ಮಾಡ್ತೀಯಾ? ಈ ಥರ ಕೌಲಿರುವಂಥ ಕೋಲನ್ನ ಫಸ್ಟ್ ಕಟ್ಕೊಂಡು ಲೆವೆಲ್ ಮಾಡ್ಕೋಬೇಕು. ನಾವು ಬಿದ್ರಿಂದ ತೊಗೊಂಡಿದ್ದೀವಿ, ಸೊ ಅದು ಕೈಯಲ್ಲಿ ಹಿಡ್ಕೊಳ್ಳೋಕ್ಕೆಲ್ಲ ನೈಸ್ ಆಗುತ್ತೆ, ಚೆನ್ನಾಗಾಗತ್ತೆ ಅಂತ ಹೇಳಿ. ಇದನ್ನೇ ನಾವು ಇನ್ಸ್ಟಾಗ್ರಾಮಲ್ಲಿ ನೋಡಿ ಫಾಲೋ ಮಾಡ್ತಾ ಇರೋ ಅಂಥ ಐಡಿಯಾ. ಸೊ ಇದಕ್ಕೆ ಕಾಟನ್ ಬಟ್ಟೆನ ಕಟ್ಕೋಬೇಕು, ವೇಸ್ಟ್ ಬಟ್ಟೆನ ಕಟ್ಕೊಳ್ಳಿ, ಯಾಕೆಂದರೆ ಸುಣ್ಣಕ್ಕೆ ಹಾಕಿದ್ಮೇಲೆ ಆ ಬಟ್ಟೆ ಯೂಸ್ ಆಗಲ್ಲ. ಸೊ ವೇಸ್ಟ್ ಬಟ್ಟೆನ ಎರಡು ಸೈಡು ಸೇರಿಸಿ ಕಟ್ಟಬೇಕು. ಯೂನಿಫಾರ್ಮ್ ಹಾಕೋಬೇಕು ನಮ್ದೆಲ್ಲ ತೋಟದ ಕೆಲ್ಸಕ್ಕೆ ಯೂನಿಫಾರ್ಮ್. ಟೊಪ್ಪಿ ಟೊಪ್ಪಿ ಯೂನಿಫಾರ್ಮ್ ಹಾಕೊಂಡು ಕೆಲ್ಸಕ್ಕೆ ರೆಡಿ. ಈಗ ಈ ಥರ ಬಟ್ಟೆನ ಸುತ್ಕೊಳ್ಳೋದು ಈ ಕೌಲಿಗೆ. ಹಾಂ, let's go.
ಅಪ್ಪ ನಿನ್ನೆನೇ ಮಿಕ್ಸ್ ಮಾಡಿ ಇಟ್ಟಿದ್ರು, ಅದನ್ನು ರೆಡಿ ಮಾಡ್ತಾ ಇದ್ದಾರೆ. ಎಷ್ಟೆಷ್ಟನ್ನು ಹಾಕಿದ್ದಾರೆ, ಏನೇನು ಹಾಕಿದ್ದಾರೆ ಅಂತ ಕೇಳೋಣ ಬನ್ನಿ.
10 kg ಸುಣ್ಣ, ಅದಕ್ಕೆ ನೀರು 20 ಲೀಟ್ರ್ ನೀರು. 10 kg ಸುಣ್ಣಕ್ಕೆ 20 ಲೀಟ್ರು ನೀರು. ಆಮೇಲೆ ಮೈದಾ ಹಿಟ್ಟು ಅರ್ಧ kgನಾ? ನಂಗೆ ನಂಗೆ ಬೇಗ ಆಗತ್ತೆ, ಆದರೆ ವೇಸ್ಟ್ ಆಗತ್ತೆ ಅನ್ಸತ್ತೆ ಸುಮಾರು. ಎಷ್ಟು ನೀಟಾಗಿ ಹಿಡ್ದಿದೆ, ಎಷ್ಟು ನೀಟಾಗಿ ಹಿಡ್ದಿಲ್ಲ, ಇದು ಒಣಗಿದ ಮೇಲೆ ಗೊತ್ತಾಗತ್ತೆ. ನೋಡೋಣ, ಟ್ರೈ ಮಾಡೋಣ.
ಏನು ಅಂದರೆ ಸುಣ್ಣನ ಬಂದುಬಿಟ್ಟು ಹಿಂದಿನ ದಿನ ನೆನೆಸಿಡಬೇಕು, ಮತ್ತು ಮಾರನೇ ದಿನ ಹೊಡಿಬೇಕು. ಅವತ್ತೇ ನೆನೆಸಿ ಅವತ್ತೇ ಹೊಡೆದ್ರೆ ಕೈ ಸುಡತ್ತೆ. ಸೊ ಒಂದಿನ ನೀರಲ್ಲಿ ಇದ್ದು ಮಾರನೇ ದಿನ ಹೊಡೆದ್ರೆ ಅದು ಕೈ ಸುಡಲ್ಲ. ಈ ಟಿಪ್ಸ್ನ ಎಲ್ಲರೂ ಫಾಲೋ ಮಾಡಬೇಕು, ಇಲ್ಲಾಂದರೆ ಕೈಯೆಲ್ಲ ಗಾಯ ಆಗತ್ತೆ.
ಒಣಗಿದ್ಮೇಲೆ ಗೊತ್ತಾಗತ್ತೆ.
ಈ ಟೆಕ್ನಿಕ್ ಯೂಸ್ ಮಾಡೋದ್ರಿಂದ ನಮಗೆ ಪ್ಲಸ್ ಪಾಯಿಂಟು ಇದೆ, ಮೈನಸ್ ಪಾಯಿಂಟು ಇದೆ ಅಂತ ಅನ್ನಿಸ್ತು. ಪ್ಲಸ್ ಪಾಯಿಂಟ್ ಏನಪ್ಪ ಅಂತಂದರೆ ತುಂಬ ಬೇಗ ಬೇಗ ಆಗುತ್ತೆ. ಈಗ ಹಳ್ಳಿಗಳಲ್ಲಿ ಲೇಬರ್ ಪ್ರಾಬ್ಲಮ್ ಜಾಸ್ತಿ ಇರೋದ್ರಿಂದ ನಮ್ಮನೆ ಕೆಲಸನ ನಾವೇ ಮಾಡ್ಕೋಬೋದು ಫ್ರೀ ಆದಾಗೆಲ್ಲ. ಸೊ ಬೇಗ ಬೇಗ ಆಗುತ್ತೆ ಒಂದು. ಎರಡನೇದಾಗಿ ಬ್ರಷಲ್ಲಿ ಹೊಡೆದ್ರೆ ನಮ್ಮ ಕೈ ಎಷ್ಟು ಹೈಟ್ ಇದೆ ಅಷ್ಟು ಮಾತ್ರ ಹೋಗುತ್ತೆ. ಸೊ ಈ ಕೋಲಲ್ಲಿ ಹೊಡೆಯೋದ್ರಿಂದ ತುಂಬ ಹೈಟ್ಗೆ ಹೊಡಿಬೋದು ಅಂತ ಹೇಳಿ ಅನ್ನಿಸ್ತು.
ಸರ್, ಈ ಥರ ಟೆಕ್ನಿಕ್ ಯೂಸ್ ಮಾಡಿದ್ದಕ್ಕೆ ಏನು ಅನಿಸ್ತಿದೆ ಸರ್ ನಿಮಗೆ? ಕೈ ರಟ್ಟೆ ನೋವು ಬರ್ತಾ ಇದೆ. ಓಕೆ, ಬ್ರಷಲ್ಲಿ ಹೊಡೆಯೋದು ಫಾಸ್ಟ್ ಅನ್ಸುತ್ತಾ, ಇದ್ರಲ್ಲಿ ಹೊಡೆಯೋದು ಫಾಸ್ಟ್? ಫಾಸ್ಟ್. ಸುಣ್ಣ ವೇಸ್ಟ್ ಆಗತ್ತಾ ಸರ್ ಇದರಲ್ಲಿ? ಅಲ್ಲ, ಆದ್ರೂ ಸುಣ್ಣ ಜಾಸ್ತಿ ವೇಸ್ಟ್ ಆಗತ್ತಾ ಅಂತ. ಸೊ ಇದು ಬೆಸ್ಟ್ ಐಡಿಯಾನಾ? ಮಾಡಿ.
ಇನ್ನು ಮೈನಸ್ ಪಾಯಿಂಟ್ ಏನು ಅಂತಂದರೆ ಒಂದು 100 ಗಿಡಕ್ಕೆ ಒಂದು ಬಕೆಟ್ ಸುಣ್ಣ ಸಾಕು ನೀವು ಬ್ರಷಲ್ಲಿ ಹೊಡೆಯೋದಾದರೆ. ಆದರೆ ಇದರಲ್ಲಿ ಹೊಡೆಯೋದಾದರೆ 1.5ರಿಂದ 2 ಬಕೆಟ್ ಬೇಕಾಗುತ್ತೆ. ಸೊ ಸ್ವಲ್ಪ ಜಾಸ್ತಿ ವೇಸ್ಟ್ ಆಗುತ್ತೆ. ವೇಸ್ಟ್ ಅಂದರೆ ವೇಸ್ಟ್ ಏನಾಗಲ್ಲ, ಅದ್ರ ಬುಡದಲ್ಲೇ ಸೋರತ್ತೆ. ಸೊ ಅದರಿಂದ ಅದ್ರ ಕ್ಯಾಲ್ಶಿಯಂ ಅಡಿಕೆ ಗಿಡಕ್ಕೆ ಆಗುತ್ತೆ, ಆದರೆ ಸ್ವಲ್ಪ ವೇಸ್ಟ್ ಆಗುತ್ತೆ. ಮತ್ತು ಬ್ರಷಲ್ಲಿ ಹೊಡೆದ್ರೆ ಸ್ವಲ್ಪ ದಪ್ಪ ಬರುತ್ತೆ, ಇದು ಸ್ವಲ್ಪ ತೆಳು ಆಗಿದೆ ಅಂಥೇಳಿ ಅನ್ನಿಸ್ತು ನಮಗೆ. 1 ಗಂಟೆ ಆಯಿತು ಮಧ್ಯಾಹ್ನ. ಸೊ ಊಟ ಮಾಡಿಕೊಂಡು ಇನ್ನು ಮಿಕ್ಕಿರೋದನ್ನು ಕಂಟಿನ್ಯೂ ಮಾಡೋಣ. ಅಲ್ಲೇ ನಮ್ಮ ಬೋರಲ್ಲೇ ನೀರು ಬರ್ತಾಯಿತ್ತು, ಅದರಲ್ಲೇ ನಾವು ಕೈಕಾಲು ಮುಖನ ತೊಳ್ಕೊಂಡ್ವಿ. ತುಂಬ ಅಂದರೆ ತುಂಬ ಕೋಲ್ಡ್ ಇತ್ತು, ಒಳ್ಳೆ ಫ್ರಿಜ್ ನೀರಿರೋ ಥರ ಇತ್ತು ಬೋರ್ವೆಲ್ ನೀರು. ನಾನಂತೂ ಮೈ ತುಂಬ ಎಲ್ಲ ಸುಣ್ಣ ಮಾಡ್ಕೊಂಡಿದ್ದೆ, ಬಟ್ಟೆ ಎಲ್ಲ ಸುಣ್ಣ ಆಗಿ ಹೋಗಿತ್ತು. ಬಟ್ ಇದು ತೊಳೆದ್ರೆ ಹೋಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಸೊ ಅದನ್ನೆಲ್ಲ ನೀಟಾಗಿ ತೊಳ್ಕೊಂಡೆ.
ಊಟ ಮಾಡ್ಕೊಂಬಂದ್ರೆ ಊಟದ ಟೈಮ್ ಆಯಿತು, ಊಟಕ್ಕೆ ಹೊರಟಿದ್ದೀವಿ. ಹೊಡೆದಿರೋದು ಹೆಂಗಾಗಿದೆ ಅಂತೇಳಿ ನೋಡೋಣ. ಇನ್ನು ಆರಬೇಕು, ಆರಿದ್ರೆ ಇನ್ನೂ ಡಾರ್ಕಾಗಿ ಕಾಣಿಸುತ್ತೆ ಅನ್ಸುತ್ತೆ, ಇನ್ನು ಹಸಿ ಇದೆ. ಸೊ ಹೊಡೆದಿದ್ದೀವಿ ಒಂದು ರೇಂಜಿಗೆ. ಫುಲ್ಲು ಚೂಣಿ ಮುಳ್ಳು ನೋಡಿ, ಪ್ಯಾಂಟ್ ಸುತ್ತ ಇದೆ. ಈ ಕಾಲಲ್ಲೂ ಅಷ್ಟೇ ನೋಡಿ. ಸೊ ಇದನ್ನೆಲ್ಲ ಈಗ ಮನೆಗೆ ಹೋಗಿ ತಕ್ಕೋಬೇಕು. ಈ ಒಂದು ಇನ್ಸ್ಟಾಗ್ರಾಮಲ್ಲಿ ನೋಡಿರೋಂಥ ಟೆಕ್ನಿಕ್ಕು ತುಂಬ ಚೆನ್ನಾಗಿದೆ ಅಂತ ಹೇಳಿ ಅನ್ನಿಸ್ತು. ನಮಗೆ ಬೇಗ ಬೇಗ ಕೆಲಸ ಆಯಿತು. ಇವನ್ ಬ್ರಷಲ್ಲಿ ಹೊಡೆದಿದ್ರೆ ಒಂದು 100 ಮರ ಹೊಡಿತಿದ್ದೇನೆ ಇಬ್ಬರು ಸೇರಿಕೊಂಡು ಅಷ್ಟೇ. ಬಟ್ ಈ ಒಂದು ಬಟ್ಟೆನಲ್ಲಿ ಹೊಡೆದಿದ್ದಕ್ಕೆ ಕೆಲಸ ಬೇಗ ಬೇಗ ಆಯಿತು ಅಂತ ಹೇಳಿ ಅನ್ನಿಸ್ತು.
ಆದರೂ ಅಪ್ಪಂಗೆ ಇಷ್ಟ ಆಗಲಿಲ್ಲ. ಯಾಕಂತಂದರೆ ಗೊತ್ತಲ್ಲ ನಿಮಗೆ, ಆವಾಗಿನವ್ರಿಗೆಲ್ಲ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಹೊಡೆದ್ರೆ ಮಾತ್ರ ಇಷ್ಟ ಆಗೋದು. ಸೊ ಈ ಒಂದು ಕಟ್ ರೂಟ್ಗಳು ಅವ್ರಿಗೆ ಇಷ್ಟ ಆಗಲ್ಲ. ಬಟ್ ಹೆಂಗಿದೆ ಅಂತ ಕೇಳಿದ್ರೆ ಹಾಂ ಹಾಂ ಹೊಡೀರಿ ಹೊಡೀರಿ ಅಂತ ಹೇಳಿದ್ರು. ಬಟ್ ನಮಗೆ ಈಸಿ ಆಯಿತು ಅಂತ ಅನ್ನಿಸ್ತು. ಅದೊಂದು ವಿಡಿಯೋ ನೋಡಿದ್ದು ಯೂಸ್ಫುಲ್ ಆಯಿತು ನಮಗೆ. ಊಟ ಮಾಡ್ಕೊಂಡು ಬಂದು ಮತ್ತೆ ಇನ್ನು ಮಿಕ್ಕಿರೋದನ್ನ ಹೊಡೆಯೋಣ. ಸೊ ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ಈ ಥರ ಲೈವಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಏನಾದರೂ ತಪ್ಪಿದ್ರೆ ಹೊಟ್ಟೆಗೆ ಹಾಕೊಂಬಿಡಿ. ನಿಮಗೇನು ಅನ್ನಿಸ್ತು?
ನಮಗೆ ಹಶುವದೈತೆ, ಬೇಗ ಮನೆಗೆ ಊಟ ಮಾಡ್ಬೇಕು ಅನಿಸ್ತೈತೆ.
<laughs> Okay, bye.